ಆಕ್ಷನ್ ಟೇಸ್ಸಾ ವತಿಯಿಂದ ಎರಡನೇ ಬಾರಿಗೆ ಕಾರ್ಪೆಂಟರ್ ದಿನವನ್ನ ಅದ್ದೂರಿಯಾಗಿ ರಜತಾದ್ರಿ ಹೋಟೆಲ್ನಲ್ಲಿ ಆಚರಣೆ. ಇದು ಮನೆಗಳು ಮತ್ತು ಕೆಲಸದ ಸ್ಥಳಗಳನ್ನ ರೂಪಿಸುವ ತಜ್ಞ ಕೈಚಳಕವನ್ನ ಗುರುತಿಸುವ ಹೆಜ್ಜೆಯಾಗಿದೆ. ಮರದ ಪೀಠೋಪಕರಣ ಉದ್ಯಮವನ್ನ ಕಟ್ಟುವ ಮೌನ ವೀರರಿಗೆ ಗೌರವ ಸಲ್ಲಿಸುವ ಬದ್ಧತೆಯನ್ನ ಆಕ್ಷನ್ ಟೇಸ್ಸಾ ಸಂಸ್ಥೆ ಮಾಡಿದೆ. ಹೌದು, ಸಮಾಜದಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಒಂದೊಂದು ದಿನವನ್ನಾಗಿ ಆಚರಣೆ ಮಾಡುವ ನಾವು ಪ್ರತಿಯೊಬ್ಬರ ಕನಸಂತೆ ಮನೆ ಕಟ್ಟುವ ಕಾರ್ಪೆಂಟರ್ಗಳನ್ನ ಕಡೆಗಾಣಿಸಿದ್ದೇವೆ ಎಂದರೆ ತಪ್ಪಾಗುವುದಿಲ್ಲ. ಆ ಕಾರಣದಿಂದ tessa ಸಂಸ್ಥೆ ಕಾರ್ಪೆಂಟರ್ಗಳನ್ನ ಗುರುತಿಸಿ ಗೌರವಿಸುವ ಕೆಲಸವನ್ನ ಮಾಡಿರುವುದು ಬಹಳ ಹೆಮ್ಮೆಯ ವಿಚಾರವಾಗಿದೆ. ಮರದ ಪೀಠೋಪಕರಣ ಕೈಗಾರಿಕೆಯ ಬೆನ್ನೆಲುಬಾದ ಕಾರ್ಪೆಂಟರ್ಗಳನ್ನ ಗೌರವಿಸುತ್ತಾ ಆಕ್ಷನ್ tessa ಸಂಸ್ಥೆ ಕಾರ್ಪೆಂಟರ್ ಡೇ ಆಚರಣೆ ಮಾಡಿ ಕಾರ್ಪೆಂಟರ್ಗಳನ್ನ ಸಮಾಜದ ಮುನ್ನೆಲೆಗೆ ತರುವ ಪ್ರಯತ್ನ ಖಂಡಿತ ಶ್ಲಾಘನೀಯವಾಗಿದೆ. ಕಳೆದ ವರ್ಷದ ಭರ್ಜರಿ ಯಶಸ್ಸಿನ ನಂತರ ದೇಶಾದ್ಯಂತ 50ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಮೆಗಾ ಮೀಟ್ಸ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಈ ಬಾರಿ ರಜತಾದ್ರಿ ಹೋಟೆಲ್ನಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಎಲ್ಲರೂ ಸೇರಿ ಕಲಿಕೆಯ ಜೊತೆಗೆ ಸಂಪರ್ಕ ಸೇತುವೆಯಾದ್ರು, ಹಾಗೆ ಸಂಭ್ರಮಿಸಿದ್ರು.
नमस्ते, मेरा नाम प्रथम दास है। मैं एक्शन tessa कंपनी से हूँ। एक्चुअली हम लोग जो tessa कनेक्ट के बारे में भी बात की अभी, tessa कनेक्ट ये एक फ़ायदेमंद ऐप है अपना, जिससे कारपेंटर भाइयों को में बहुत सारा लाभ होता है और प्लस इसके साथ कॉन्ट्रैक्टर्स भी है अपने साथ, आर्किटेक्ट्स, इंटीरियर्स भी है और लीडर्स भी है इनके साथ। तो हम लोग हर खरीदारी में हम लोग इसके साथ एक कूपन्स देते हैं। कूपन्स का वैल्यू है, उस कूपन को आप स्क्रैच करके गिफ्ट्स ले सकते हैं या नहीं तो इसके अनुसार आप बैंक अकाउंट में ट्रांसफर कर सकते हैं। ऐसा बहुत सारे स्कीम्स है। प्लस वो ऐप में आप हमारे जितने भी एक्टिविटीज है, सपोज आज कहाँ पे मेगा मीट हो रहा है या कहाँ पे एक्टिविटीज हो रहे हैं, कौन सा डीलर्स आपके सामने में है, कौन सा डिस्ट्रीब्यूटर्स है, क्या स्टूडियो लगता है, कंपनी क्या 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 न्यू ऐड दे रहे हैं, सब tessa कनेक्ट के अंदर में आपको मिल जाएंगे। इसके साथ ही साथ कंपनी सिर्फ मटेरियल नहीं बेच रहे हैं, हम लोग CSR activity भी करते हैं, जैसे कि कॉर्पोरेट सोशल एक्टिविटीज बोलते हैं जिसको हम लोग नीडीज जितने भी हैं अपने आसपास में, स्कूल्स में, जैसे कोई बच्चे लोग का स्कूल है, फिर ओल्ड एज होम्स है, सभी में हम लोग इनमें दान करते हैं। जो भी दान अपने साइड से हो सकते हैं, ब्रांच वाइज हम लोग सब जगह में ऐसे दान भी करते हैं।
ಈ ಕಾರ್ಯಕ್ರಮವನ್ನ ಖ್ಯಾತ ಬಾಲಿವುಡ್ ನಟರಾದ ಅಜಯ್ ದೇವ್ಗನ್ ರವರು ಚಾಲನೆಯನ್ನ ನೀಡಿದ್ದಾರೆ. ಆಕ್ಷನ್ ಟೆಸ್ಸಾ ಸಂಸ್ಥೆಗೆ ಅಜಯ್ ದೇವ್ಗನ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಕ್ಷನ್ ಟೆಸ್ಸಾ ಸಂಸ್ಥೆಗೆ ಸಹಕಾರಿಯಾಗಿದ್ದಾರೆ.
ಇವತ್ತು ನಾವು ಕಾರ್ಪೆಂಟರ್ ಡೇ ಮಾಡೋದು ಉದ್ದೇಶ ಕಾರಣದ ಇದನ್ನು ಸೆಲೆಬ್ರೇಷನ್ ಮಾಡ್ತೀವಿ. ಮೀಟ್ ಎಲ್ಲ ಸೆಲೆಬ್ರೇಷನ್ ಅಂದ್ರೆ ನಮಗೆ ನೀವು ನೋಡಿರ್ಬೋದು, ಚಿಲ್ಡ್ರನ್ಸ್ ಡೇ ಮಾಡ್ತೀವಿ, ಆ ತರ ಇದೊಂದು ಕಾರ್ಪೆಂಟರ್ ಡೇ ಮಾಡ್ತೀವಿ. ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಆಕ್ಷನ್ tessa ಕಂಪ್ನಿ ಈ ತರ ಸೆಲೆಬ್ರೇಷನ್ ಮಾಡೋದು ಯಾರು ಮಾಡಿಲ್ಲ. ಒಂದು ಸ್ಲೋಗನ್ ಹೇಳ್ಬೋದು, ಆಕ್ಷನ್ tessa ಅಂತ. ನಾವು ಈ ಪ್ರಾಡಕ್ಟ್ ನ ಗುಣಮಟ್ಟದಂತಹ ಪ್ರಾಡಕ್ಟ್ ಅನ್ನು ತುಂಬಾ ಚೆನ್ನಾಗಿ ಮಾಡ್ತೀವಿ. ಕಂಪೇರಿಂಗ್ ಮಾಡಿದ್ರೆ ಅದರ್ ಕಂಪ್ನಿ ನಮಗೆ ನಾವು ಕೊಡೋದಂತಹ 5ರಿಂದ 7% ಜಾಸ್ತಿ ಕೊಡ್ತೀವಿ ಮಾರ್ಜಿನ್. ಬಟ್ ಸಾರಿ, ಮಾರ್ಜಿನ್ ಅಲ್ಲ, ಪ್ರೈಸ್ ಜಾಸ್ತಿ ಕೊಡ್ತಾರೆ ಕಸ್ಟಮರ್ಸ್. ಯಾಕಂದ್ರೆ ನಾವು ಕ್ವಾಲಿಟಿ ಪ್ರಾಡಕ್ಟ್ ನ ತುಂಬಾ ಚೆನ್ನಾಗಿ ಕೊಡ್ತೀವಿ ಕಸ್ಟಮರ್ಸ್ಗೆ. ನೀವು ಮನೆ ಕಟ್ಟೋದು ಜೀವನದಲ್ಲಿ ಒಂದ್ಸಲ ಮನೆ ಕಟ್ತೀರಾ. ಅದಕ್ಕೆ ನಾವು ಹೇಳೋದಂದ್ರೆ ಕಸ್ಟಮರ್ಗೆ ಒಳ್ಳೆ ಗುಣಮಟ್ಟದ ಪ್ರಾಡಕ್ಟ್ ಯೂಸ್ ಮಾಡಿ, ನಿಮಗೆ ಅನುಕೂಲ ಆಗುತ್ತೆ. ನೀವು ಮನೆಯಲ್ಲಿ ನೀವು ನೋಡಿರ್ಬೋದು, ಗೃಹಪ್ರವೇಶದಲ್ಲಿ ಜಾಸ್ತಿ ಯೂಸ್ ಮಾಡೋದು ಯಾವುದು? ಡೋರು, ನಿಮಗೆ ವಿಂಡೋ, ವಾರ್ಡ್ರೋಬ್ಸ್, ಕಿಚನ್ಸ್ ಎಲ್ಲ ಕ್ಯಾಬಿನೆಟ್ಸ್ ಯೂಸ್ ಮಾಡ್ತೀರಾ. ಅದರಿಂದ ರಿಕ್ವೆಸ್ಟ್ ಮಾಡ್ತೀವಿ, ಒಳ್ಳೆ ಕ್ವಾಲಿಟಿ ಆಕ್ಷನ್ tessa ಪ್ರಾಡಕ್ಟ್ ಯೂಸ್ ಮಾಡಿ ಅಂತ.
ಈ ಸಂದರ್ಭದಲ್ಲಿ ವುಡ್ ಪ್ಯಾನಲ್ ಪ್ರೊಸೆಸಿಂಗ್ ಟೆಕ್ನಿಕ್ಸ್ ಎಂಬ 3 ತಿಂಗಳ ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು.
Action Tessa pan India company. ಇದರಲ್ಲಿ ಗ್ರಾಹಕರಿಗೆ ನೀವು ಡೈರೆಕ್ಟ್ ಕಂಪನಿಯಿಂದಾನೇ ತಗೋಬೇಕಂತ ಇಲ್ಲ. ಎವ್ರಿ ಚಿಕ್ಕ ಚಿಕ್ಕ ಊರಲ್ಲಿರ್ಲಿ, ಇಲ್ಲಾಂದ್ರೆ ದೊಡ್ಡ Bangalore ಇರಲಿ, ಬಾಂಬೆ ಇರಲಿ, ಪುಣೆ ಇರಲಿ, ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ನಮ್ಮ ಹತ್ರ ಎವ್ರಿ ಊರಲ್ಲಿ ನಮ್ಮ ಹತ್ರ Action Tessa distributors, dealers available ಇದ್ದಾರೆ. ಎಲ್ಲರೂ ಅನುಕೂಲವಾಗಿ ಸ್ಟಾಕ್ ಇಟ್ಟಿದ್ದಾರೆ. ಆಮೇಲೆ ಪ್ರೈಸ್ ವೈಸ್ ಇರಲಿ, ಇಲ್ಲಾಂದ್ರೆ ಅವೈಲಬಿಲಿಟಿ ವೈಸ್ ಎಲ್ಲರ ಹತ್ರ ಸ್ಟಾಕ್ ಇರುತ್ತೆ, ಸೊ ಬೇಗ ಸಿಗುತ್ತೆ. ಸೊ ಮೆಟೀರಿಯಲ್ ಅಲ್ಲಿ ನಿಮ್ಗೆ ಏನು ಪ್ರಾಡಕ್ಟ್ ಅಲ್ಲಿ ಫಾಲ್ಟ್ ಬರಲ್ಲ, ಕಂಪನಿ ಗ್ಯಾರಂಟಿ ಕೊಡುತ್ತೆ. ಎಲ್ಲ ಪ್ರಾಡಕ್ಟ್ ಅಲ್ಲಿ ಗ್ಯಾರಂಟಿ ವಾರಂಟೀಸ್ ಬಂದಿರುತ್ತೆ. ಸೊ ನಿಮಗೆ ಟೆನ್ಷನ್ ಇಲ್ದಂಗೆ ನಮ್ಮ ಕಂಪನಿಯಲ್ಲಿ ಇನ್ನೊಂದೇನಂದ್ರೆ ಟೋಲ್ ಫ್ರೀ ನಂಬರು ಮಾಡಿರ್ತಾರೆ. ಯಾಕಂದ್ರೆ ಬರೀ ಡೈರೆಕ್ಟ್ ಕಂಪನಿಯಿಂದಾನೇ ಮೆಟೀರಿಯಲ್ ತಗೊಂಡ್ರೆ ನಿಮಗೆ ಗ್ಯಾರಂಟಿ ವಾರಂಟಿ ಸಿಗುತ್ತೆ ಅಂತ ಇಲ್ಲ. ನೀವು ಡೈರೆಕ್ಟ್ ಡೀಲರ್ಸ್, ಸಬ್ ಡೀಲರ್ಸ್, ಚಿಕ್ಕ ಊರಲ್ಲಿರೋ ಡೀಲರ್ಸ್ ಇಂದಾನು ಮೆಟೀರಿಯಲ್ ತಗೊಂಡು ಏನೇ ತೊಂದರೆ ಬಂದ್ರು ನಮ್ಮ ಟೋಲ್ ಫ್ರೀ ನಂಬರ್ ಕಾಲ್ ಮಾಡಿದ್ರೆ ಆಕ್ಷನ್ ಟೆಸ್ಸಾ ಟೀಮ್ ಇಂದ ಏನೇ ಪ್ರಾಬ್ಲಮ್ ಇದ್ರೆ ಡೈರೆಕ್ಟ್ ಆಗಿ ಬಂದು ಅಲ್ಲೇ ನಿಂತು ಅವ್ರಿಗೆ ಏನೇ ಪ್ರಾಬ್ಲಮ್ ಇದ್ರು ಸಾಲ್ವ್ ಮಾಡ್ಕೊಡ್ತೀವಿ.
ಕಾರ್ಯಕ್ರಮದಲ್ಲಿ ಆಕ್ಷನ್ ಟೆಸ್ಸಾ ಚೇರ್ಮನ್ ಎನ್.ಕೆ. ಅಗರ್ವಾಲ್ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀ ಅಜಯ್ ಅಗರ್ವಾಲ್, ಎಲ್ಲ ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಕಾರ್ಯಕ್ರಮದ ನೇತೃತ್ವವನ್ನ ಗುರುರಾಜ್ ರವರು ಹಾಗೂ ಅವರ ಸಹೋದ್ಯೋಗಿಗಳು ವಹಿಸಿದ್ರು. ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂತು.